ಆಚಿ ಚಿಲ್ಲಿ ಪೌಡರ್.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೆಹಲಿ ಭೇಟಿಗೂ ಮುನ್ನವೇ DK Shivakumar ಅವರು ದೆಹಲಿಗೆ ಪ್ರಯಾಣ ಬೆಳೆಸ್ತಾ ಇರೋದು. ನವೆಂಬರ್ 15ನೇ ತಾರೀಕು ದೆಹಲಿಗೆ ಭೇಟಿ ನೀಡ್ತಿರುವಂತಹ ಸಿಎಂ ಸಿದ್ದರಾಮಯ್ಯ ನವೆಂಬರ್ 11ನೇ ತಾರೀಕು ದೆಹಲಿಗೆ ತೆರಳೋದಕ್ಕೆ DK Shivakumar ಅವರು ಪ್ಲಾನ್ ಮಾಡಿಕೊಂಡಿದ್ದಾರೆ. ಹಾಗಾದ್ರೆ ಏನಿದರ ಲೆಕ್ಕಾಚಾರ ಇರಬಹುದು ಅನ್ನುವಂತ ಕುತೂಹಲ. ಈಗ ಸಿಎಂ ಸಿದ್ದರಾಮಯ್ಯನವರು ದೆಹಲಿ ಭೇಟಿ ಇದೆ, ನವೆಂಬರ್ 15ನೇ ತಾರೀಕು ಅವರು ದೆಹಲಿಗೆ ತೆರಳ್ತಾ ಇದ್ದಾರೆ. ಅದಕ್ಕೂ ಮುನ್ನವೇ ನವೆಂಬರ್ 11ನೇ ತಾರೀಕು DK Shivakumar ಅವರು ಕೂಡ ದೆಹಲಿಗೆ ಹೋಗೋದಕ್ಕೆ ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ರಾಹುಲ್ ಗಾಂಧಿ ಭೇಟಿಗೆ ಸಮಯ ಕೇಳಿದ್ದಾರೆ ಡಿಸಿಎಂ ಡಿಕೆಶಿ. ನವೆಂಬರ್ 20ಕ್ಕೆ ಕಾಂಗ್ರೆಸ್ ಭವನದ ಶಂಕುಸ್ಥಾಪನೆಯ ಗುರಿ ಕೂಡ ಇದೆ. ಹೀಗಾಗಿ ರಾಹುಲ್ ಗಾಂಧಿಗೆ ಆಹ್ವಾನ ನೀಡೋದಕ್ಕೆ DK Shivakumar ಮುಂದಾಗಿದ್ದಾರೆ. ಇದೇ ವೇಳೆ ರಾಹುಲ್ ಜೊತೆಗೆ ಸಿಎಂ ಕುರ್ಚಿ ಕುರಿತಂತೆ ಚರ್ಚೆ ಆಗೋ ಸಾಧ್ಯತೆ. 2.5 ವರ್ಷ ಆದ ಕಾರಣ ಸಿಎಂ ಬದಲಾವಣೆ ಬಗ್ಗೆನೂ ಚರ್ಚೆ ಆಗಬಹುದೇನೋ ಅಂತ ತಮಗೆ ಅವಕಾಶ ಮಾಡಿಕೊಡುವಂತೆ DK Shivakumar ಅವರು ಬೇಡಿಕೆ ಇಡುವಂತ ಸಾಧ್ಯತೆ ಇದೆ. ಈಗಾಗಲೇ 2.5 ವರ್ಷ ಆಯಿತು ಸಿಎಂ ಆಗಿ ಸಿದ್ದರಾಮಯ್ಯನವರು. ಈ ಹಿಂದೆ ಸಿಎಂ ಯಾರಾಗಬೇಕು ಅನ್ನುವಂಥ ಪ್ರಶ್ನೆ ಬಂದಾಗ 2023ರ ವಿಧಾನಸಭಾ ಚುನಾವಣೆ ಗೆದ್ದಾಗ ಈ ಒಂದು ಪ್ರಶ್ನೆಗೆ ಉತ್ತರ ಕಂಡುಕೊಂಡಿದ್ದು ದೆಹಲಿ ಅಂಗಳದಲ್ಲೇ. ಹೈಕಮಾಂಡ್ ನಾಯಕರು ಹರಸಾಹಸ ಪಟ್ಟಿದ್ರು ಸಿಎಂ ಆಯ್ಕೆಗೆ ಸಂಬಂಧಪಟ್ಟಂತೆ. DK Shivakumar ಅವರು ಹಾಗೂ ಸಿದ್ದರಾಮಯ್ಯ ಇಬ್ಬರೂ ಕೂಡ ಸಿಎಂ ಆಗ್ಲೇಬೇಕು ಅಂತ ಅಂದ್ಕೊಂಡಿದ್ದು. ಕೊನೆಗೂ ಅಲ್ಲಿ ಆ ಚಂಡ ಆಟ ಆಡಿ ಆಡಿ ಕೊನೆಗೆ ಸಿಎಂ ಮಾಡಿದ್ದು ಸಿದ್ದರಾಮಯ್ಯನವ್ರನ್ನೇ. ಅಲ್ಲಿ ಏನಾದರೂ ಒಪ್ಪಂದ ಆಗಿದೆಯಾ ಪವರ್ ಶೇರಿಂಗ್ ಬಗ್ಗೆ? ಇನ್ನೂ ಕೂಡ ಅದ್ಯಾವುದೂ ಬಹಿರಂಗ ಆಗಿಲ್ಲ. ಕೆಲವರು ಹೇಳಿಕೆ ಕೊಡ್ತಾ ಇದ್ರು 2.5 ವರ್ಷಕ್ಕೆ ಸಿಎಂ ಬದಲಾವಣೆ ಆಗುತ್ತೆ, DK Shivakumar ಆಗ್ತಾರೆ ಅಂತ. ಬಟ್ ರಾಜ್ಯದಲ್ಲಿ ಆಗ್ತಿರುವಂಥ ಚರ್ಚೆಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಸಿಎಂ ಅಭ್ಯರ್ಥಿಗಳು ಅಂತ ಬಂದಾಗ ಸಾಕಷ್ಟು ಜನ ಇದ್ದಾರೆ, ಆಕಾಂಕ್ಷಿಗಳಿದ್ದಾರೆ, ರೇಸ್ನಲ್ಲಿದ್ದಾರೆ. ಬಟ್ DK Shivakumar ಅವರು ಸಿಎಂ ಆಗ್ಲೇಬೇಕು ಅಂತ ಪಟ್ಟು ಹಿಡಿದಿದ್ರು. ಕೊನೆಗೆ ಸಿಎಂ ಸ್ಥಾನಕ್ಕೆ ಈಕ್ವಲ್ ಆಗಿ ಒಂದು DCM ಹುದ್ದೆ, ಅಂದ್ರೆ ಒಬ್ಬರೇ DCM ಇರಬೇಕು ಅಂತ ಮಾಡಿದ ನಂತರದಲ್ಲಿ ಅವರು ಓಕೆ ನಾನು DCM ಆಗ್ತೀನಿ ಅಂತೇಳಿ ಒಪ್ಕೊಂಡಿದ್ರು. ಆದ್ರೆ ಅಲ್ಲಿ ಒಳಗೊಳಗೆ ಏನೇನು ಒಪ್ಪಂದಗಳಾಗಿರಬಹುದು, ಪವರ್ ಶೇರಿಂಗ್ ಸಂಬಂಧಪಟ್ಟಂತೆ ಏನು ಮಾತುಕತೆ ಆಗಿರಬಹುದು, ಅದು ಯಾರಿಗೂ ಗೊತ್ತಿಲ್ಲದ ವಿಚಾರ. ಹೈಕಮಾಂಡ್ ನಾಯಕರಿಗೂ ಸಿಎಂ ಸಿದ್ದರಾಮಯ್ಯನವ್ರಿಗೂ DK Shivakumar ಅವ್ರಿಗೂ ಗೊತ್ತಿರಬಹುದು ಅಷ್ಟೆ. ಹಾಗಾಗಿ DCM ಆಗಿ ಒಪ್ಕೊಂಡ್ರು DK Shivakumar. ಆದ್ರೀಗ DK Shivakumar ಅವರು ಕೂಡ ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗೋದಕ್ಕೆ ಸಮಯ ಕೇಳಿದ್ದಾರಂತೆ. ಈ ಸಂದರ್ಭದಲ್ಲಿ ಹಾಗಾದ್ರೆ ಸಿಎಂ ಬದಲಾವಣೆ ಬಗ್ಗೆ ಅವರು ಮಾತನಾಡ್ಬೋದಾ ಅಂತ ಬಹಳ ದೊಡ್ಡ ಆಕಾಂಕ್ಷಿ, ಸಿಎಂ ಆಗ್ಲೇಬೇಕು ಅಂತೇಳಿ ಹಾತೊರಿತಾ ಇರುವಂತ ನಾಯಕ ಅಂದ್ರೆ ಅದು DK Shivakumar ಅವರು. ಪಕ್ಷ ಸಂಘಟನೆಯಿಂದ ಹಿಡಿದು ಈ ಒಂದು ವಿಧಾನಸಭಾ ಚುನಾವಣೆ ಏನ್ ಗೆಲ್ತಲ್ಲ 2023 ಸಂದರ್ಭದಲ್ಲಿ ಕಾಂಗ್ರೆಸ್ ಗೆಲ್ತು, ಅದಕ್ಕೆ ಸಾಕಷ್ಟು ಎಫರ್ಟ್ ಹಾಕಿದ್ದಾರೆ. ಬಟ್ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸೋದಕ್ಕೆ ರೀಸನ್ ಇಲ್ವಲ್ಲ, ಹಾಗಾಗಿ ಈ ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಸಿಗ್ತಾ ಇಲ್ಲ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್. ಶಿವ, ಈಗಾಗಲೇ ಸಿಎಂ ಕೂಡ 15ನೇ ತಾರೀಕು ದೆಹಲಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದಾರೆ. ಅದ್ರ ಮಧ್ಯದಲ್ಲಿ 11ನೇ ತಾರೀಕು DK Shivakumar ಅವರು ದೆಹಲಿಗೆ ಹಾರಬೇಕು ಅನ್ಕೊಳ್ತಿದ್ದಾರೆ. ಯಾವ ವಿಚಾರ ಮಾತನಾಡೋದಕ್ಕೆ ಸಿಎಂ ಬದಲಾವಣೆಗೆ ಸಂಬಂಧಪಟ್ಟಂತೆ ಏನಾದರೂ ಬೇಡಿಕೆ ಇಡಬಹುದಾ?
ಸೌಖ್ಯ, ಮುಖ್ಯಮಂತ್ರಿಗಳು 15ರಂದು ದೆಹಲಿಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರನ್ನ ಅದೇ ಸಂದರ್ಭದಲ್ಲಿ ಭೇಟಿಯನ್ನ ಮಾಡಲಿದ್ದಾರೆ. ಸೊ ಅದಕ್ಕೂ ಮುನ್ನವೇ DCM DK Shivakumar ಕೂಡ ದೆಹಲಿ ಪ್ರವಾಸವನ್ನ ಇಟ್ಕೊಂಡಿದ್ದಾರೆ. ನವೆಂಬರ್ 11ರಂದು ರಾಹುಲ್ ಗಾಂಧಿ ಅವರ ಭೇಟಿಗೆ ಅನುಮತಿಯನ್ನ ಕೋರಿದ್ದಾರೆ. ರಾಹುಲ್ ಗಾಂಧಿ ಅವರ ಭೇಟಿಗೆ ಅನುಮತಿ ಸಿಕ್ಕಿದ್ದೇ ಆದ್ರೆ ರಾಜ್ಯದಲ್ಲಿ ಸುಮಾರು 100 ಕಾಂಗ್ರೆಸ್ ಭವನಗಳನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಈಗಾಗಲೇ ಕೆಪಿಸಿಸಿ ಇಂದ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಅದರ ಶಂಕುಸ್ಥಾಪನೆಯನ್ನ ನೆರವೇರಿಸೋದಕ್ಕೆ ರಾಹುಲ್ ಗಾಂಧಿ ಅವರನ್ನ ಆಹ್ವಾನಿಸೋದಕ್ಕೆ DK Shivakumar ಅವರು ದೆಹಲಿಗೆ ತೆರಳ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲೇ ಸಿಎಂ ಬದಲಾವಣೆ ವಿಚಾರ, ಸಂಪುಟ ಪುನರಚನೆಯ ವಿಚಾರಗಳು ಕೂಡ ಚರ್ಚೆಗೆ ಬರಬಹುದು. ಯಾಕೆಂದ್ರೆ ಈಗಾಗಲೇ 2.5 ವರ್ಷಗಳು ಆಗ್ತಾ ಇರೋದ್ರಿಂದ ಸಹಜವಾಗಿ DK Shivakumar ಕೂಡ ಸಿಎಂ ಸ್ಥಾನವನ್ನ ಬಿಟ್ಕೊಡ್ಬೇಕು ಅನ್ನುವಂತ ಒತ್ತಡವನ್ನ ತರ್ತಾ ಇದ್ದಾರೆ. ಆ ಕಾರಣಕ್ಕೆ ರಾಹುಲ್ ಗಾಂಧಿಯವರ ಭೇಟಿ ಸಂದರ್ಭದಲ್ಲಿ ಈಗ 2.5 ವರ್ಷಗಳಾಗ್ತಾ ಬರ್ತಾ ಇದೆ, ನನಗೆ ಅವಕಾಶವನ್ನ ಮಾಡ್ಕೊಡ್ಬೇಕು ಅನ್ನುವಂತ ಡಿಮ್ಯಾಂಡ್ ಅನ್ನ ಇಡುವಂತ ಸಾಧ್ಯತೆಗಳಿದೆ. ಈಗ ಮುಖ್ಯಮಂತ್ರಿಗಳು ಕೂಡ 15ರಂದು ದೆಹಲಿಗೆ ತೆರಳ್ತಾ ಇರುವಂತದ್ದು ಸಂಪುಟ ಪುನರಚನೆಯನ್ನ ಮಾಡಬೇಕು, ಸುಮಾರು 10ರಿಂದ 15 ಸಚಿವರನ್ನ ಕೈ ಬಿಟ್ಟು ಹೊಸಬರಿಗೆ ಅವಕಾಶವನ್ನ ಮಾಡ್ಕೊಡ್ಬೇಕು ಅನ್ನುವಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಒಂದು ವೇಳೆ ಸಂಪುಟ ಪುನರಚನೆ ಮಾಡಿದ್ದೆ ಆದ್ರೆ ಆಗ ಮುಖ್ಯಮಂತ್ರಿ ಕುರ್ಚಿಯನ್ನ ಹಾಗೆ ಉಳಿಸ್ಕೊಳ್ಬಹುದು, ಇರುತ್ತೆ ಅನ್ನುವಂತ ಲೆಕ್ಕಾಚಾರ ಸಿದ್ದರಾಮಯ್ಯನವ್ರಿಗಿದೆ. DK Shivakumar ಅದಕ್ಕೂ ಮೊದಲೇ ದೆಹಲಿಗೆ ಭೇಟಿಯನ್ನ ಕೊಟ್ಟು ತಮ್ಮ ಒಪ್ಪಂದ ಏನಾಗಿತ್ತು ಅದರಂತೆ ಮಾಡ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ ಅವರು ಮುಂದಾಗಿರುವಂತದ್ದು ಸೌಖ್ಯ.
Okay, thank you Shivakumar.